Hi guys, welcome or welcome back to our YouTube channel. ಹೆಂಗದಿರೆಲ್ಲಾರು? I hope ನೀವು ಆರಾಮದಿರ ಅಂತ ಅನ್ಕೊಂತೀನಿ. ನಾನು ಮಸ್ತ್ ಅದೀನಿ. ಇವತ್ತಿನ ವಿಡಿಯೋ ಏನಂದ್ರ, Paramedical ಅಂದ್ರೆ ಏನು? ಯಾಕಂದ್ರೆ ನಾ Paramedical ಸ್ಟೂಡೆಂಟ್, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತಂದು ನಾ ಈ ವಿಡಿಯೋ ಮಾಡತ್ತೀನಿ. Paramedical ಅಂದ್ರೇನು, Paramedical ಮಾಡಕ್ಕೆ ಏನೇನು ಏಜ್ ಲಿಮಿಟ್ ಇರುತ್ತೆ, ಅದ್ರಲ್ಲಿ ಯಾವ್ಯಾವ ಕೋರ್ಸ್ ಇರ್ತಾವು, ಆಮೇಲೆ ಪ್ರೈವೇಟ್ ಸೆಕ್ಟರ್, ಗೌರ್ಮೆಂಟ್ ಸೆಕ್ಟರ್, ಆಮೇಲೆ ಸೆಲ್ಫ್ ಯಾವ ತರ ಎಜುಕೇಶನ್ ಮಾಡಬೇಕು, ಹೈಯರ್ ಎಜುಕೇಶನ್ ಏನೈತೆ, ಸೊ ಅದ್ರ ಬಗ್ಗೆ ಸ್ವಲ್ಪ ನಾನು ತಿಳ್ಕೊಂಡಷ್ಟ ನಾನು ಇಲ್ಲಿ ಇನ್ಫಾರ್ಮೇಶನ್ ಕೊಡ್ತೀನಿ. ಅದು ನಿಮಗೂ ಯೂಸ್ ಆಗಬಹುದು, ಹೆಲ್ಪ್ ಆಗ್ಬೋದು ಅಂತ ನಂದು ಈ ಸಣ್ಣದ ವಿಡಿಯೋ ಮಾಡತ್ತೀನಿ. ಆಮ್ಯಾಗ ಇನ್ನೊಂದ್ ಏನಂದ್ರ, ಸ್ವಲ್ಪ ರೋಡ್ ಸೈಡ್ ಮನೆ ಇರೋದ್ರಿಂದ ಸ್ವಲ್ಪ ಗಾಡಿಗಳದ್ದು ಸೌಂಡ್ ಕೇಳಿಸ್ತೈತಿ. ಸೊ ಹಂಗಾಗಿ ಅದ್ರ ಕಡೆ ಏನು ಲಕ್ಷ್ಯ ಕೊಡ್ಬ್ಯಾಡ್ರಿ, ನಾನು ಹೇಳುದು ಕಡೆ ಸ್ವಲ್ಪ ಗಮನ ಕೊಟ್ರ ಓಕೆ. ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಯೂಸ್ಫುಲ್ ಆಗ್ತೈತಿ. ಸೊ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ. ಆಮೇಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದವ್ರಿಗೆ thank you. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, Paramedical ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. Paramedical ಅಂದ್ರೆ ಏನು ಕನ್ನಡದಾಗ? Paramedical ಅಂದ್ರೆ ಅರೆ ವೈದ್ಯಕೀಯ ಕ್ಷೇತ್ರ ಅಂತ. ಇವರು ಎಲ್ಲೆಲ್ಲಿ ಕೆಲಸ ಮಾಡ್ತಾರ ಎಲ್ಲೆಲ್ಲಿ ಕೆಲಸ ಮಾಡ್ತಾರ ಎಮರ್ಜೆನ್ಸಿ ಸರ್ವಿಸು ಸರ್ವಿಸಲ್ಲಿ ಎಮರ್ಜೆನ್ಸಿ ಸರ್ವಿಸಲ್ಲಿ ಇವರು Paramedical ಅವ್ರು ಇರ್ತಾರ. ನೆಕ್ಸ್ಟ್ ಡಾಕ್ಟರ್ಸ್ಗೆ ಅಸಿಸ್ಟೆಂಟ್ ಆಗಿ, ಅಂದ್ರೆ ಸಹಾಯಕವಾಗಿ ಈ ಪ್ಯಾರಾಮೆಡಿಕಲ್ಸ್ ಅವ್ರು ಇರ್ತಾರ. ನೆಕ್ಸ್ಟ್ ಡಾಕ್ಟರ್ನ ಬಿಟ್ಟು ನೆಕ್ಸ್ಟ್ ಪ್ರಾಮುಖ್ಯತೆ ಕೊಡೋದು ಅಂದ್ರೆ Paramedical ಮಾಡಿದವ್ರಿಗೆ, ಪ್ಯಾರಾಮೆಡಿಕಲ್ಸ್ ಅವ್ರಿಗೆ ಪ್ರಾಮುಖ್ಯತೆ ಹೆಚ್ಚಾಗಿ ಕೊಡ್ತಾರ. ಸೊ ಇದನ್ನ ಯಾರು ಮಾಡ್ಬೋದು, ಹೆಂಗೆ, ಏನು ಅಂತಂದ್ರೆ, ಎಸ್ ಎಸ್ ಎಲ್ ಸಿ ಮುಗ್ದಿದ ತಕ್ಷಣ, ಅಂದ್ರೆ ಟೆಂತ್ ಟೆಂತ್ ಮುಗಿದ ತಕ್ಷಣ ಆ ಇದನ್ನ ಈ ಕೋರ್ಸ್ನ ಮಾಡ್ಕೋಬಹುದು. ಅಂದ್ರೆ ಮೂರ್ ವರ್ಷ ಮೂರ್ ತಿಂಗಳು ಈ ಕೋರ್ಸ್ ಇರುತ್ತೆ. ಟೆಂತ್ ಆದ್ಮೇಲೆ, ಪಿ ಯು ಸಿ ಆದ್ಮೇಲೆ, ಪಿ ಯು ಸಿ ಒಳಗ್ ಪರ್ಟಿಕ್ಯುಲರ್ ಸೈನ್ಸ್ ಇರ್ಬೇಕು, ಅದು ಪಿ ಸಿ ಎಂ ಬಿ. ಅವರು ಪಿ ಸಿ ಎಂ ಬಿ ಮಾಡಿದವ್ರು next two years three months ಮಾಡ್ಬೋದು. ಅಂದ್ರೆ ಪಿ ಯು ಸಿ ಮೇಲೆ ಎರಡು ವರ್ಷ ಮೂರ್ ತಿಂಗಳು, ಟೆಂತ್ ಮೇಲೆ ಮೂರ್ ವರ್ಷ ಮೂರ್ ತಿಂಗಳು. ಮೂರ್ ತಿಂಗಳು ಅಂತಂದ್ರೆ ಇಂಟರ್ನ್ಶಿಪ್ ಕೋರ್ಸ್ ಅಂತ ಹೇಳ್ತೀವಿ ನಾವು. ಮೆಡಿಕಲ್ ಅಲ್ಲಿ ಹೋಗಿ ಕೆಲಸ ಮಾಡಿ ಅಲ್ಲಿ ಇಂಟರ್ನ್ಶಿಪ್ ಸರ್ಟಿಫಿಕೇಟ್ ತಗೊಂಡ್ರೆ ನಮ್ದು ಇದು ಕೋರ್ಸ್, Paramedical ಕೋರ್ಸ್ ಕಂಪ್ಲೀಟ್ ಆಗುತ್ತೆ ಅಂತ. ಸೊ ಹಂಗಾಗಿ ತ್ರೀ ಮಂತ್ಸ್ ಇಂಟರ್ನ್ಶಿಪ್ ಕೋರ್ಸ್ ಅಂತ ಹೇಳ್ತೀವಿ. ಇದು ಟೋಟಲ್ ಏನ total S S L C ಮೇಲೆ three years three months, P U C ಮೇಲೆ ಟೂ ಇಯರ್ಸ್ ತ್ರೀ ಮಂತ್ಸ್ ಈ ಕೋರ್ಸು Paramedical ಕೋರ್ಸು ಆಗಿರುತ್ತೆ. ನೀವು ಯಾವುದೇ ಸೆಕ್ಟರ್ ತಗೊಂಡ್ರು ಸೇಮ್ ಇರುತ್ತೆ. ಅಂದ್ರೆ ಇದ್ರಲ್ಲಿ ಡಿಪಾರ್ಟ್ಮೆಂಟ್ ಇರ್ತವೆ. ಯಾವುದೇ ಸೆಕ್ಟರ್ ತಗೊಂಡ್ರು, ಯಾವುದೇ ಡಿಪಾರ್ಟ್ಮೆಂಟ್ ತಗೊಂಡ್ರು ಇದು ಸೇಮ್ ಪ್ರೊಸೆಸ್ ಇರೋದು. ಸೊ ನೆಕ್ಸ್ಟ್ ಇದು Paramedical ಯೂನಿವರ್ಸಿಟಿ ಯಾವುದು, ಎಲ್ಲಿದೆ?
ಯಾವ ಯೂನಿವರ್ಸಿಟಿಗೆ ಸಂಬಂಧಪಡುತ್ತೆ, ಯಾವ ಬೋರ್ಡ್ಗೆ ಸಂಬಂಧಪಡುತ್ತೆ ಅಂತಂದ್ರೆ ಕರ್ನಾಟಕ Paramedical ಬೋರ್ಡ್ಗೆ ಸಂಬಂಧಪಡುತ್ತೆ. ಇದು ಎಲ್ಲಿದೆ ಅಂತಂದ್ರೆ ಬ್ಯಾಂಗ್ಳೂರಲ್ಲಿ ಐತೆ. ಸೊ ಈ Paramedical ಬೋರ್ಡ್ ಅಂಡರಲ್ಲಿ ನೈನ್ ಕೋರ್ಸಸ್ ರನ್ ಆಗ್ತವೆ. ಅವು ಯಾವುದು ಅಂತಂದ್ರೆ ಇವಾಗ ಹೇಳ್ತೀನಿ ಕೇಳ್ರಿ. ಡಿ ಎಂ ಎಲ್ ಟಿ, ಅದು ನಾನು ಮಾಡಿರೋ course, diploma in medical laboratory technology. ಇದು ನಾನು I proud to be lab technician. So ನಾನು ಮಾಡಿರೋ ಕೋರ್ಸು. ನೆಕ್ಸ್ಟು ಡಿ ಒ ಟಿ ಅಂತ ಇರುತ್ತೆ, ಡಿಪ್ಲೊಮಾ ಇನ್ ಅಪ್ಥಾಲಮಿಕ್ ಟೆಕ್ನಾಲಜಿ, ಅಂದ್ರೆ ಕಣ್ಣಿಗೆ ಸಂಬಂಧಪಟ್ಟಿದ್ದು, ಅಪ್ತೋ ಅಂತ ಹೇಳ್ತೀವಲ್ವಾ ಶಾರ್ಟ್ ಆಗಿ, ಸೊ ಅದು. Next D H I C, health sanitary inspector, diploma in health sanitary inspector course ಇದಾಗಿರುತ್ತೆ. ಆಮೇಲೆ ಡಿ ಒ ಟಿ ಟಿ ಅಂದ್ರೆ ಆಪರೇಷನ್ ಥಿಯೇಟರ್, ಓ ಟಿ ಅಂದ್ರೆ ಅನಸ್ತೇಷಿಯಾ ಟೆಕ್ನಾಲಜಿ. ಸೊ ಈ ತರ ಸುಮಾರು ಕೋರ್ಸ್ ಕೋರ್ಸ್ಗಳು ಇರುತ್ತೆ. ಸ್ವಲ್ಪ ಟಂಗ್ ಟ್ವಿಸ್ಟ್ ಆಗುತ್ತೆ ನಂದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸುಮಾರು ಕೋರ್ಸ್ಗಳು ಸಿಗುತ್ತೆ ಇದ್ರೊಳಗ. ಸೊ ಅದನ್ನ ನೀವು ನಿಮಗ್ ಯಾವ್ದು ಇಂಟ್ರೆಸ್ಟ್ ಇದೆ, ನಿಮ್ಗೆ ಯಾವ್ದ್ರ ಬಗ್ಗೆ ಕಲಿಬೇಕು ಅಂತ ಒಂದು ಇರುತ್ತಲ್ವಾ, ಡಿ ಎಂ ಎಲ್ ಟಿ ಆಗ್ಲಿ, ಆಪರೇಷನ್ ಥಿಯೇಟರ್ ಆಗ್ಲಿ, ಅನಸ್ತೇಷಿಯಾ ಟೆಕ್ನಾಲಜಿ ಆಗ್ಲಿ, ಇದು ನಿಮ್ಗ ಆಯ್ಕೆ ಮೇಲೆ ಇರುತ್ತ. ಸೊ ನೀವು ಯಾವ್ದಾದ್ರು ಒಂದ್ ಆಯ್ ಕೋರ್ಸನ್ನ ಆಯ್ಕೆ ಮಾಡ್ಕೊಂಡು ಇದನ್ನ ಓದಬಹುದು. ನೆಕ್ಸ್ಟ್ ಅದು ಈ Paramedical ಕೋರ್ಸ್ ಮಾಡಬೇಕು ಅಂತಂದ್ರ ಏನ್ ಏಜ್ ಇರ್ಬೇಕು? ಎಲ್ಲರಿಗೂ ಇರುತ್ತಲ್ಲ, ಏನ್ ಏಜ್ ಒಳಗೆ ಇದು ಓದ್ಬೇಕು ಅಂತಂದು. ನೆಕ್ಸ್ಟ್ ಈ ಕೋರ್ಸ್ನ ಯಾವ ಏಜ್ ಲಿಮಿಟ್ ಅಲ್ಲಿ ಮಾಡ್ಬೋದು, ಯಾರು ಮಾಡಬಹುದು ಅಂತ ಎಲ್ಲರಿಗೂ ಡೌಟ್ ಇದ್ದೇ ಇರ್ತೈತಿ. ಸೊ ಯಾರು ಮಾಡ್ಬೋದು ಅಂತಂದ್ರೆ ಸೆವೆಂಟೀನ್ ಮೇಲ್ಗಡೆ ತರ್ಟಿ ಫೈವ್ ಏಜ್ ಒಳಗಡೆ ಈ ಇರೋರು ಈ ಕೋರ್ಸ್ನ ಮಾಡ್ಬೋದು. ಹದಿನೇಳು ವರ್ಷದ ಮೇಲ್ಪಟ್ಟು ಮೂವತ್ತೈದು ವರ್ಷದ ಕೆಳಗಡೆ ಈ ಕೋರ್ಸ್ನ ಯಾರಾದ್ರೂ ಮಾಡ್ಬೋದು, ಜನರಲ್ ಕ್ಯಾಟಗರಿ ಅವರು. ಆಮೇಲೆ ಎಸ್ ಸಿ ಎಸ್ ಟಿ ಅವರು ಹದಿನೇಳು ವರ್ಷದಿಂದ ನಲ್ವತ್ತು ವರ್ಷದ ಒಳಗಿರೋರು ಯಾರಾದ್ರೂ ಮಾಡ್ಬೋದು. ಹದಿನೇಳು ವರ್ಷದಿಂದ ನಲ್ವತ್ತು ವರ್ಷದ ಒಳಗಡೆ ಇರೋರು ಯಾರಾದ್ರೂ ಈ ಕೋರ್ಸ್ ಮಾಡಬಹುದು. ಅಂದ್ರೆ ಪರಿಶಿಷ್ಟ ಜಾತಿ ಆಮೇಲೆ ಪರಿಶಿಷ್ಟ ಪಂಗಡದವರು ಅಂತ ಹೇಳ್ತಾರೆ. ಅವರು ಹದಿನೇಳರಿಂದ ನಲ್ವತ್ತು ವರ್ಷದವರೆಗೂ ಈ ಕೋರ್ಸ್ನ ಮಾಡಬಹುದು. ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ ನೋಡಕ್ ಸಿಗ್ತೈತಿ ಅಂದ್ರೆ ಯಾವ್ಯಾವ ಸಬ್ಜೆಕ್ಟ್ ನಾವು ಕಲಿಬಹುದು, ಏನೈತೆ ಇದ್ರಲ್ಲಿ ಅಂತ ನಾವ್ ಈ ನಾನ್ ಇವಾಗ ಹೇಳ್ತೀನಿ ಕೇಳ್ರಿ. ಫಸ್ಟ್ ಇಯರ್ ಅಲ್ಲಿ ಆ ಅಂದ್ರೆ ಕಾಮನ್ ಸಬ್ಜೆಕ್ಟ್ ಅಂದ್ರೆ ಎಲ್ಲಾ ಕೋರ್ಸ್ಗಳಿಗೂ ಫಸ್ಟ್ ಇಯರ್ ಅಲ್ಲಿ ಕಾಮನ್ ಸಬ್ಜೆಕ್ಟ್ ಇರುತ್ತೆ. ಅದೇನ್ ಬೇರೆ ಬೇರೆ ಸೆಕ್ಟರ್ ಇರಲ್ಲ. ಫಸ್ಟ್ ಇಯರ್ ಅಲ್ಲಿ ಎಲ್ಲಾರು ಸೇರಿ ಕಲಿಬೇಕಾಗುತ್ತಾ. ಫಸ್ಟು ಬಯಾಲಜಿ, ಆಮೇಲೆ English grammar, next chemistry and physics. ಈ ನಾಲ್ಕು ಸಬ್ಜೆಕ್ಟು ಎಲ್ಲಾ ಸೆಕ್ಟರ್ ಅವ್ರಿಗೂ ಅಂದ್ರೆ ಎಲ್ಲಾ ಬ್ರಾಂಚ್ ಅವ್ರಿಗೂ ಸೇಮ್ ನಾಲ್ಕು ಕಾಮನ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಇದ್ರ ಜೊತೆಗೆ ನಾವು ಮೆಡಿಕಲ್ ಸಬ್ಜೆಕ್ಟ್ನ ಏನೇನ್ ಕಲಿತೀವಿ ಇದ್ರಲ್ಲಿ ಅಂದ್ರ ಫಸ್ಟ್ ಇಯರ್ ಆದ್ಮೇಲೆ ಸೆಕೆಂಡ್ ಇಯರ್, ಫೈನಲ್ ಇಯರ್ ಏನ್ ಕಲಿತೀವಿ ಅಂದ್ರೆ ಅನಾಟಮಿ, ಫಿಸಿಯಾಲಜಿ ಕಲಿತೀವಿ, ಬಯೋಕೆಮಿಸ್ಟ್ರಿ ಕಲಿತೀವಿ, ಬೈ ಆಮೇಲೆ ಮೈಕ್ರೋಬಯಾಲಜಿ ಕಲಿತೀವಿ, ಪ್ಯಾಥಾಲಜಿ, ಈ ರೀತಿ ಸಬ್ಜೆಕ್ಟ್ಗಳನ್ನ ಯಾವ್ದಾದ್ರು ಕೋರ್ಸ್ ಮಾಡಿದಾಗ ಇವೆಲ್ಲಾನು ನಾವು ಕಲಿಬಹುದು. ಒಂದೊಂದು ಇದು ಕೋರ್ಸ್ ಮೇಲೆ ಡಿಪೆಂಡ್ ಅಪಾನ್ ಸಬ್ಜೆಕ್ಟ್ಸ್ ಇರ್ತವೆ. ಸೊ ನಾನು ಕಾಮನ್ ಆಗಿ ಈ ಸಬ್ಜೆಕ್ಟ್ ಬರುತ್ತ ಅಂತ ನಾನು ಎಕ್ಸ್ಪ್ಲೈನ್ ಮಾಡತ್ತೀನಿ. ಯಾವ್ದಾದ್ರು ಒಂದ್ ಕೋರ್ಸ್ ಮಾಡಿದಾಗ ಇವೆಲ್ಲ ಸಬ್ಜೆಕ್ಟ್ಗಳಿಗೂ ನಿಮ್ಗ ನಾಲೆಜ್ ಸಿಗುತ್ತ. ಆಮೇಲೆ Paramedical ಮಾಡಿದ್ಮೇಲೆ ಹೈಯರ್ ಸ್ಟಡಿ ಏನಿರುತ್ತೆ, ಹೈಯರ್ ಎಜುಕೇಶನ್ ಏನ್ ಮಾಡ್ಬೋದು? Paramedical ಅಷ್ಟ ಮಾಡಿ ನಾವು ಜಾಬ್ ಹೋಗ್ಬೋದಾ, ಏನ್ ಹೈಯರ್ ಎಜುಕೇಶನ್ ಮಾಡ್ಬೋದಾ ಅಂತಂದ್ರೆ ಮಾಡ್ಬೋದು. ಬಿ ಎಸ್ ಸಿ ಅಂತ ಐತೆ, ಎಂ ಎಸ್ ಸಿ ಅಂತ ಐತೆ, ಇದ್ರೊಳಗೆ ಪಿ ಎಚ್ ಡಿ ವರ್ಗು ನಾವು ಓದ್ಕೋಬಹುದು Paramedical ಮಾಡಿದ್ಮೇಲೆ. ಇಲ್ಲಪ್ಪ ನಮಗ್ ಸಾಕು, ನಮ್ಗೆ Paramedical ಅಷ್ಟೇ ಸಾಕು, ನಾನ್ ಜಾಬ್ ಮಾಡ್ಬೇಕು ಅಂದ್ರೆ ಜಾಬ್ಗೂ ಅಪಾರ್ಚುನಿಟಿಗಳು ಇರ್ತಾವ. ಆಮೇಲೆ ಪ್ರೈವೇಟ್ ಸೆಕ್ಟರ್ ಆಗ್ಲಿ ಗೋರ್ಮೆಂಟ್ ಸೆಕ್ಟರ್ ಅಲ್ಲಿ ಆಗ್ಲಿ ಎಲ್ಲಾ ತರ ಅಪಾರ್ಚುನಿಟಿಗಳು ಇರ್ತವೆ. ಇದು ಶಾರ್ಟ್ ಟರ್ಮ್ ಅಲ್ಲಿ ಈ ಕೋರ್ಸ್ ಮುಗಿಯೋದ್ರಿಂದ ಸ್ವಲ್ಪ ಜಾಬ್ದು ಅಪಾರ್ಚುನಿಟಿ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಇದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಾವು ಪ್ರೈವೇಟ್ ಅಲ್ಲಿ ಇವಾಗ ನಾನೇ ಮಾಡ್ತಾ ಇದ್ದೀನಿ ಲೂಪಿನ್ ಡಯಾಗ್ನೋಸ್ಟಿಕ್ ಅಂತ, ಪ್ರೈವೇಟ್ ಅಲ್ಲಿ ಮಾಡ್ಬೋದು. ಗೋರ್ಮೆಂಟ್ ಸೆಕ್ಷನ್ ಅಂದ್ರೆ ಕರೀತಾರೆ, ಆ ಇಲ್ಲ ಅಂತ ಹೇಳಲ್ಲ, ಬಟ್ ಇದೇ ವರ್ಷ ಕರೀತಾರೆ, ನೆಕ್ಸ್ಟ್ ಇಯರೇ ಕರೀತಾರೆ ಅಂತ ಹೇಳಕ್ಕಾಗಲ್ಲ. ಗೋರ್ಮೆಂಟ್ ಅಲ್ಲೂ ಪರ್ಸೆಂಟೇಜ್ ಚೆನ್ನಾಗ್ ಮಾಡಿ ಆಮೇಲೆ ಎಲ್ಲಾನು ಎಲ್ಲಾದ್ರ ಬಗ್ಗೆ ನಾಲೆಜ್ ತಿಳ್ಕೊಂಡು ತಿಳ್ಕೊಂಡಿದ್ರೆ ಗೋರ್ಮೆಂಟ್ಗೂ ನಾವು ಅಪ್ಲೈ ಮಾಡ್ಬೋದು. ಗೋರ್ಮೆಂಟ್ ಜಾಬ್ ಸಿಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಆದ್ರೆ ಯಾವಾಗ ಕರೀತಾರ ಏನು ಅಂತ ಹೇಳಕ್ಕಾಗಲ್ಲ. ನೆಕ್ಸ್ಟ್ ಈ ಹಂತಕ್ಕ ಹೇಳದ್ನಲ್ಲ D M L T, B S C ಎಲ್ಲಾನು ಮಾಡ್ಬೋದು ಅಂತಂದು. ಈ ಜಾಬ್ ಆಪರ್ಚುನಿಟಿ ಆಮೇಲೆ ಜಾಬ್ಗಳ ಬಗ್ಗೆ ಹೆಂಗೈತಿ, ಹೊರಗಿನ ಪ್ರಪಂಚ ಹೆಂಗೈತಿ ಅಂತಂದ್ರ ಶಾರ್ಟ್ ಟೈಮ್ ಅಲ್ಲಿ ಈ ಕೋರ್ಸ್ ಮುಗಿಯೋದ್ರಿಂದ ಅಪಾರ್ಚುನಿಟಿ ಸಖತ್ತಾಗಿರ್ತವೆ, ಸಿಕ್ಕಾಪಟ್ಟೆ ಇರ್ತವೆ. ಬಟ್ ನಾವು ವರ್ಕ್ ಮಾಡ್ಬೇಕು, ನಾವು ಹುಡುಕ್ಬೇಕು. ಆ ನೀ ಇಲ್ಲೇ ಕುಂತಲ್ಲೇ ನಂಗೆ ಕೆಲ್ಸ ಸಿಗಾತಿಲ್ಲ, ನನಗೆ ಅದು ಆಗತ್ತಿಲ್ಲ, ನಂಗೆ ಹಿಂಗಾಗತ್ತಿಲ್ಲ ಅಂದ್ರೆ ನಡೆಯಂಗಿಲ್ಲ. ಹೊರಗ್ ಬೀಳ್ಬೇಕು, ಹುಡುಕ್ಬೇಕು, ಮಾಡ್ಬೇಕು. ಯಾವ್ದ ಕೋರ್ಸ್, ಇದ ಒಂದ ಕೋರ್ಸ್ ಅಂತಲ್ಲ ನಾ ಹೇಳತ್ತಿದ್, ಯಾವ್ದ ಓದ್ರಿ ನೀವು ಮನ್ಯಾಗ ಕುತ್ಕೊಂಡು ನಂಗ್ ಜಾಬ್ ಸಿಗ್ತಾ ಇಲ್ಲ, ಅದು ಸಿಗ್ತಾ ಇಲ್ಲ, ಇದು ಸಿಗ್ತಾ ಇಲ್ಲ ಅಂದ್ರೆ ಯಾರಿಗೂ ಸಿಗಲ್ಲ ರೀ. ಹೊರಗ್ ಹೋಗ್ಬೇಕು, ಹುಡುಕ್ಬೇಕು, ಮಾಡ್ಬೇಕು. ಅಂದ್ರೆ ಎಲ್ಲಾರ್ಗು ಆಪರ್ಚುನಿಟಿ ಸಿಗ್ತಾವು. ಒಳ್ಳೊಳ್ಳೆ ಆಪರ್ಚುನಿಟಿನ ಹುಡುಕ್ಕೋಬೇಕು, ಅದು ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಐತಿ ಅಂತ ಅನ್ಕೊಂತೀನಿ. ನನಗೆ ಎಷ್ಟು ಗೊತ್ತೈತ್ರಿ ನಾನು ಅಷ್ಟು ನಿಮ್ಗೆ ತಿಳಿಸ್ಕೊಟ್ಟಿನಿ. ನಿಮ್ಗೆ ಯೂಸ್ಫುಲ್ ಐತಿ ಅಂತ ಅನ್ಕೊಂತೀನಿ. ಸೊ ಯೂಸ್ಫುಲ್ ಇದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ನನ್ನ ಕೋರ್ಸ್ ಬಗ್ಗೆ ಅಂದ್ರೆ D M L T, diploma in medical laboratory technology ಬಗ್ಗೆ ವಿವರವಾಗಿ ನಾನು ಹೇಳ್ತೀನಿ. ಯಾಕಂದ್ರೆ ನಾನು ಆ ಕೋರ್ಸ್ ಕೋರ್ಸ್ ಮಾಡಿರೋದ್ರಿಂದ ಅದು ಏನು, ಹೆಂಗೆ, ಯಾವ ತರ ವರ್ಕು ಅದನ್ನೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ ರೀ. ಬಾಯ್.